ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಹೊನ್ನಾಳಿ ತಾಲೂಕಿನ ಮಾಸ್ಟಿ ಗ್ರಾಮದ ಬಳಿ ಹದಗೆಟ್ಟ ರಸ್ತೆ, ವಾಹನ ಸವಾರರ ಸುಗಮ ಸಂಚಾರಕ್ಕೆ ಅಡ್ಡಿ, ಕಣ್ಣು ಮುಚ್ಚಿ ಕುಳಿತ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು. ಈ ಕುರಿತು ಒಂದು ವಿಶೇಷ ವರದಿ ಇದೆ, ನೋಡೋಣ ಬನ್ನಿ.
ರೋಡ್ನಲ್ಲಿ ಗುಂಡಿ ಆಗಿರೋದ್ರಿಂದ ಬಿದ್ದು ಬಿದ್ದು ಜನ ಎದ್ದೆದ್ದು ಹೋಗ್ತಿದಾರೆ.
ಇಲ್ಲಿ ರೋಡ್ನಾರ ಪಂಚಾಯತ್ಗೆರ ಅಂತ ಶಪ್ಪಕಲ್ಲ ಓಟ್ ಹಾಕಕರ ಕೈ ಮುಗಿತಾರೆ.
ನಮ್ಗೆ ಇದು ಏನು ಪಿ ಡಬ್ಲ್ಯೂ ಡಿದು ದೊಡ್ಡ ಸಮಸ್ಯೆ ಐತೆ.
ಹೊನ್ನಾಳಿ ತಾಲೂಕಿನ ಮಾಸ್ಟಿ ಗ್ರಾಮದ ಬಳಿ ವಾಹನ ಸವಾರರಿಗೆ ಸ್ವಾಗತ ಕೋರುತ್ತಿರುವ ಹದಗೆಟ್ಟ ರಸ್ತೆ. ಮಾಸ್ಟಿ ಗ್ರಾಮದ ಬಳಿ ವಾಹನ ಸಂಚಾರಕ್ಕೆ ಗುಂಡಿಗಳಿಂದ ಅಡ್ಡಿ. ಹೊನ್ನಾಳಿ ಹರಿಹರ ರಾಜ್ಯ ಹೆದ್ದಾರಿಯಲ್ಲಿ ದೊಡ್ಡ ದೊಡ್ಡ ಆಳವಾದ ಗುಂಡಿಗಳು. ಸುಗಮ ಸಂಚಾರಕ್ಕೆ ಕೆಲ ಆರು ತಿಂಗಳಿಂದ ಅಡ್ಡಿಯಾಗುತ್ತಿರುವ ಆಳವಾದ ಗುಂಡಿಗಳು. ರಸ್ತೆಗಳಲ್ಲಿ ಗುಂಡಿಯೋ ಅಥವಾ ಗುಂಡಿಯಲ್ಲಿ ರಸ್ತೆಯೋ ಎಂದು ಮಾಸ್ಟಿ ಗ್ರಾಮಸ್ಥರಿಂದ ತೀವ್ರ ಆಕ್ರೋಶ. ಎಷ್ಟೋ ಅಪಘಾತಗಳು ಸಂಭವಿಸಿದರೂ ಈ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ತಾಲೂಕಾಡಳಿತ ವಿಫಲ. ಈ ರಸ್ತೆ ಸಮಸ್ಯೆ ಬಗ್ಗೆ ಗೊತ್ತಿದ್ದರೂ ಗೊತ್ತಿಲ್ಲದಂತೆ ಕಣ್ಣು ಮುಚ್ಚಿ ಕುಳಿತ ಲೋಕೋಪಯೋಗಿ ಇಲಾಖೆ. ವೀಕ್ಷಕರೇ, ಇಲ್ಲಿ ನೀವು ನೋಡುತ್ತಿರುವ ದೃಶ್ಯ ಹೊನ್ನಾಳಿ ತಾಲೂಕಿನ ಮಾಸ್ಟಿ ಗ್ರಾಮದ ಬಳಿ ಇರುವ ಹದಗೆಟ್ಟ ರಸ್ತೆ ಹಾಗೂ ಗುಂಡಿಗಳು.
ಹೊನ್ನಾಳಿ ಹರಿಹರ ರಸ್ತೆಯಲ್ಲಿ ವಾಹನ ಸವಾರರಿಗೆ ಸ್ವಾಗತ ಕೋರುತ್ತಿರುವ ಆಳವಾದ ಗುಂಡಿಗಳು. ಹೊನ್ನಾಳಿಯಿಂದ ಹರಿಹರಕ್ಕೆ ಹೋಗುವ ರಾಜ್ಯ ಹೆದ್ದಾರಿಯಲ್ಲಿ ಬರುವ ಮಾಸ್ಡಿ ಗ್ರಾಮದ ಬಳಿ ಅಲ್ಲಲ್ಲಿ ಆಳವಾದ ಗುಂಡಿಗಳು ಬಿದ್ದಿದ್ದು ವಾಹನ ಸಂಚಾರಕ್ಕೆ ತೀವ್ರ ತೊಂದರೆಯಾಗುತ್ತಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಹೊನ್ನಾಳಿ ತಾಲೂಕಿನ ಅರ್ಕೇರಿ ಗ್ರಾಮವನ್ನು ದಾಟಿ ಬರುವಾಗ ಆಳವಾದ ಗುಂಡಿಗಳು ಎದ್ದು ಕಾಣುತ್ತದೆ. ಸವಾರರು ಗುಂಡಿಗಳನ್ನು ತಪ್ಪಿಸಿ ವಾಹನ ಓಡಿಸಲು ಪರದಾಡುತ್ತಿರುವ ದೃಶ್ಯವನ್ನು ನೀವು ನೋಡಬಹುದು. ರಾತ್ರಿ ವೇಳೆಯಲ್ಲಿ ಈ ಸ್ಥಳದಲ್ಲಿ ಅನಾಹುತಗಳು ಸಂಭವಿಸಿದೆ ಎಂದು DRUVA TV ಬಳಿ ಹೇಳಿದ ಸ್ಥಳೀಯರು. ಈ ರಸ್ತೆಯಲ್ಲಿ ರಾತ್ರಿ ವೇಳೆ ವಾಹನ ಸವಾರರಿಗೆ ಈ ಗುಂಡಿಗಳು ಕಣ್ಣಿಗೆ ಬೀಳುವುದಿಲ್ಲ. ವೇಗವಾಗಿ ಬಂದು ಗುಂಡಿಗೆ ಬಿದ್ದು ತಲೆ ಕೈಕಾಲುಗಳಿಗೆ ಗಾಯ ಮಾಡಿಕೊಂಡಿರುವ ಅನೇಕ ಘಟನೆಗಳು ನಡೆದಿದೆ ಎಂದು ಗ್ರಾಮಸ್ಥರು ತಿಳಿಸಿದರು. ರಾಜಕಾರಣಿಗಳು ಮತ ಕೇಳಲು ಮಾತ್ರ ನಮ್ಮ ಬಳಿ ಬರುತ್ತಾರೆ, ನಮ್ಮ ಗ್ರಾಮದ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಯಾರೂ ಬರುವುದಿಲ್ಲ ಎಂದು ಮಾಸ್ಟಿ ಸ್ಥಳೀಯರಿಂದ ತೀವ್ರ ಆಕ್ರೋಶ.
ವೀಕ್ಷಕರೇ ನಮಸ್ತೆ. ಇವತ್ತು ನಾವು ಹೊನ್ನಾಳಿ ತಾಲೂಕಿನ ಮಾಸ್ಡಿ ಗ್ರಾಮದ ಬಳಿ ಇದ್ದೀವಿ. ಇಲ್ಲಿ ನೀವು ನೋಡ್ಬೋದು, ರಾಜ್ಯ ಹೆದ್ದಾರಿಯಲ್ಲಿ ಮಾಸ್ಡಿ ಗ್ರಾಮದ ಹತ್ರ ಅಂದರೆ ಯಾವ ರೀತಿ ಅಂದರೆ ರಾಜ್ಯ ಅಂದರೆ ರಾಜ್ಯ ಹೆದ್ದಾರಿ ಅಂದರೆ ಹೊನ್ನಾಳಿಯಿಂದ ಹಿಡಿದು ಹರಿಹರ ರಸ್ತೆ ಅಂದರೆ ಮಾಸ್ಡಿ ಇರ್ಬೋದು, ಅರ್ಕೆರೆ ಇರ್ಬೋದು, ಮಲೆಬೆನ್ನೂರು, ಹರಿಹರ ಟು ಹೋಗ್ತಿರೋ ರಸ್ತೆಯಲ್ಲಿ ಮಾಸ್ಡಿ ರಸ್ತೆಯಲ್ಲಿ ಗುಂಡಿಗಳು ಕೈ ಬೀಸಿ ಕರೀತಾ ಇದೆ ಸವಾರರಿಗೆ. ನೀವು ನೋಡ್ಬೋದು ದೃಶ್ಯಾವಳಿಯಲ್ಲಿ ಯಾವ ರೀತಿ ಗುಂಡಿಗಳು ನೋಡ್ಬೋದು. ಇಲ್ಲಿ ಲಾರಿಗಳು ಹೋಗ್ತಾ ಇದೆ ಯಾವ ರೀತಿ ನಿಧಾನಕ್ಕೆ, ಅಂದರೆ ಎಷ್ಟೆಷ್ಟು ಎರಡೆರಡು ಅಡಿ ಗುಂಡಿಗಳು ತೆಗ್ದಿದೆ. ಇದು ಯಾವುದೇ ಇಲಾಖೆ ಸಂಬಂಧಪಟ್ಟ ಇಲಾಖೆಗೆ ಎಷ್ಟು ಬಾರಿ ಹೇಳಿದ್ರು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಯಾವುದೇ ರೀತಿ ಸಹ ಈ ಗುಂಡಿಗಳಿಗೆ ಪ್ಯಾಚ್ ವರ್ಕ್ ಮಾಡೋದಾಗ್ಲಿ ಡಾಂಬರೀಕರಣ ಮಾಡೋದಾಗ್ಲಿ ಯಾವುದೇ ರೀತಿ ಕ್ರಮವನ್ನು ವಹಿಸ್ಕೊಂಡಿಲ್ಲ. ಇನ್ನಾದರೂ ಈ ಸಂಬಂಧಪಟ್ಟ ಇಲಾಖೆ ಇದನ್ನ ಇದ್ರ ಬಗ್ಗೆ ಎಚ್ಚರಿಕೆ ಇದನ್ನ ಮಾಡ್ತಾರೋ ಇಲ್ಲ ಅಂದರೆ ಇದನ್ನ ಸುಮ್ಮನೆ ಕಣ್ಣಿಗೂ ಕಾಣದಂಗೆ ಸುಮ್ಮನೆ ಕಣ್ಮುಚ್ಚಿ ಕೂತಿರ್ತಾರ, ನಾವು ಇದನ್ನ ವೀಕ್ಷಿಸಬೇಕಾಗುತ್ತದೆ. ನೋಡ್ಬೋದು ಯಾವ ರೀತಿ ಗುಂಡಿಗಳು ಎರಡೆರಡು ಅಡಿ, ಯಾಕಂದರೆ ಇಡೀ ರಸ್ತೆನೇ ಮುಕ್ಕಾಲು ಭಾಗ ರಸ್ತೆನೇ ಗುಂಡಿಗಳು ಬಿದ್ದಿದೆ. ಎಷ್ಟು ಎಷ್ಟು ಸುಮಾರು ವರ್ಷಗಳಿಂದ ಇದೇ ರೀತಿ ಬಿದ್ದು ಈಗ ಮಳೆಗಾಲದಲ್ಲಿ ಇನ್ನೂ ಕೂಡ ಗುಂಡಿಗಳು ಎರಡಡಿ ಒಂದಡಿ ಇನ್ನಿಂಚು ಒಳಗಡೆ ಹೋಗ್ತಿದೆ. ಆಮೇಲೆ ವಾಹನ ಸವಾರರು ಸಹ ಎಡಬದಿಯಿಂದ ಹೋಗುವ ಸವಾರರು ಸಹ ಬಲಬದಿಯಿಂದ ಹೋಗ್ತಾ ಇದೆ. ಇದರಿಂದ ಅಪಘಾತಗಳು ತುಂಬ ನಡೀತಾ ಇದೆ. ಎಷ್ಟೋ ಜನ ಬೀಳ್ತಾ ಇದ್ದಾರೆ. ಹೀಗೆ ದೃಶ್ಯಾವಳಿ ಎಷ್ಟೋ ಜನ ತುಂಬ ಸ್ಕಿಡ್ ಆಗಿ ಆಮೇಲೆ ನಿಧಾನಗತಿಯಾಗಿ ಸಂಚರಿಸ್ತಾ ಇದ್ದಾರೆ. ಆಮೇಲೆ ಎಷ್ಟೋ ಜನದ ಗಾಡಿಗಳು ವೆಹಿಕಲ್ಸ್ ಇರ್ಬೋದು ಮಳೆಗೆ ಚುಚ್ಚಿ ಆಮೇಲೆ ಎಷ್ಟೋ ಜನ ಪಂಚರ್ ಆಗಿ ದಬ್ಕೊಂಡು ಹೋಗಿರೋ ಘಟನೆಗಳು ಸಹ ಈ ಮಾಸ್ಟಿ ಗ್ರಾಮದಲ್ಲಿ ನಡೆದಿದೆ. ಇದರ ಬಗ್ಗೆ ಇನ್ನೂ ಹೆಚ್ಚಾಗಿ ಮಾಸ್ಟಿ ಸಾರ್ವಜನಿಕರು ಇರ್ಬೋದು, ಗ್ರಾಮದ ಸದಸ್ಯರು, ಗ್ರಾಮದ ಜನರು ಇದ್ರ ಬಗ್ಗೆ ತುಂಬ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಬಗ್ಗೆ ನೀಡಿದ್ದಾರೆ. ಅವ್ರು ಏನು ಹೇಳ್ತಿದ್ದಾರೆ ಅಂದರೆ ಅವ್ರು ಏನು ಮಾಹಿತಿ ನೀಡಿದ್ರು ಕೇಳೋಣ ಬನ್ನಿ.
ನಮ್ಮ ಹೆಸರು ಮಂಜಪ್ಪ ಅಂತ, ಮಾಸ್ಟಿ ಗ್ರಾಮದವ್ರೆ. ಇಲ್ಲೇ ಪಕ್ಕದ ಮನೆ ಇಲ್ಲೇ ನಮ್ಮದು. ಇಲ್ಲಿ ದಿವಸ ರೋಡ್ನಲ್ಲಿ ಗುಂಡಿ ಆಗಿರೋದ್ರಿಂದ ಬಿದ್ದು ಬಿದ್ದು ಜನ ಎದ್ದೆದ್ದು ಹೋಗ್ತಿದಾರೆ. ನಾವು ನೋಡ್ತಾ ಇದ್ದಾವೆ, ಮಕ್ಕಳು ಮರೆಲ್ಲ ಕಿಡಿಕಿನ ಹಾಸ್ಪಿಟ್ಲಿಗೆ ತಗೊಂಡು ಹೋಗ್ತಿದಾರೆ. ಭಾರಿ ಅನ್ಯಾಯ ಆಕೈತಿ. ಅಲ್ಲಿ ಇಂಜಿನಿಯರಿಗೆ ಅವ್ರು ಎಲ್ಲರಿಗೂ ಹೇಳಿದ್ರು, ಯಾರೂ ಇದ್ರ ಬಗ್ಗೆ ತಗೊಂತಿಲ್ಲ. ಆಮೇಲೆ ಎಮ್ ಎಲ್ ಎಮ್ ಎಲ್ ಎರಿಗೂ ಸಹ ಒಂದು ಪಟ್ಟು ಹೇಳಿದ್ವಿ, ಅವರು ತಗೊಂತಿಲ್ಲ, ಪಂಚಾಯತಿಯವರು ತಗೊಂತಿಲ್ಲ. ಬರೀ ಭಾಳ ತೊಂದರೆ ಆಕೈತೆ ಜನಗಳಿಗೆ.
ಎಷ್ಟು ದಿವಸ ಆಯ್ತು ಈ ಗುಂಡಿ ಇದು
ಇದು ಸುಮಾರು ಒಂದು ಆರು ತಿಂಗಳು ಎಂಟು ತಿಂಗಳ ಮೇಲೆ ಆಗೈತಿ, ಯಾರೂ ಬರ್ತಿಲ್ಲ.
ಇಲ್ಲ?
ಮುಂಚೆ ಸಣ್ಣ ಆಕೈತಿ, ಪೂರಾ ದೊಡ್ಡದಾಗೈತಿ. ಅದರಿಂದ ಭಾರಿ ತೊಂದರೆ ಆಕದ ಜನಗಳಿಗೆ. ಅದು ಏನನ್ನೋದು ಯಾವ ಅಧಿಕಾರಿಗಳು ಬರ್ತಿಲ್ಲ, ಎಮ್ ಎಲ್ ಎಗಳು ಬರ್ತಿಲ್ಲ, ಪಂಚಾಯತಿಯರಂತೂ ಒಟ್ಟ ಇಲ್ಲಿ ಹತ್ರನ ಬರೋದಿಲ್ಲ. ಅವ್ರು ಮನೆ ಮುರ್ಕೊಂಬಿದ್ರು ಪಂಚಾಯತ್ರ ಬರೋದಿಲ್ಲ ಇಲ್ಲಿ. ಪಿ ಡಬ್ಲ್ಯೂ ಡಿ ಅವ್ರಂತ ಅವ್ರು ಒಟ್ಟ ಇಲ್ಲಿ ಕಣ್ಣಿದ್ರೆ ಕಂಡ್ರು ಹೋಗಂಗಿಲ್ಲ. ಅಷ್ಟು ಅಲಾಲ್ ಕೊಲ್ಲಾಗೈತಿ. ಮಾಸ್ಟಿ ಗ್ರಾಮದ ಓಟ್ ಬೇಕು ರೋಡ್ ಮಾಡಿಸೋಕ್ಕೆ, ಆಮೇಲೆ ಇಲ್ಲಿಂದ ವ್ಯವಸ್ಥೆ ಮಾಡೋಕ್ಕಂತ ಯಾರ ಕೈಲಿ ಆಗಲ್ಲ.
ಅಲ್ಲ, ನೀವು ಅಧಿಕಾರಿಗಳಿಗೆ ಹೇಳಿದ್ರೆ ಅವ್ರು ಏನಂತ ಉತ್ತರ ಕೊಡ್ತಾರೆ?
ಅವ್ರಿಗೆ ಮಾಡ್ಸೋಣ ಅಷ್ಟೇ, ಎಲೆಕ್ಷನ್ ಮುಗಿಲಿ ಮಾಡ್ಸೋಣ. ಅವ್ರ ಪಾಪ ಎಲೆಕ್ಷನ್ ಆದ್ಮೇಲೆ ನಮ್ಮ ನಾವ್ಯಾರು ಅವ್ರು ಯಾರು, ಇದು ಬೀಳೋರು ಬೀಳ್ತಿರೋದೆ, ನಾವು ನೋಡೋರು ನೋಡ್ತಿರೋದೆ. ನಾವೇ ಎರಡು ಮೂರು ಪಟ್ಟು ಬಿದ್ದಿದ್ದೇವೆ ಹುಡ್ರು ಪಟ್ರು ಹಾಕ್ಯಂದು. ಆಮೇಲೆ ಸಾರ್ವಜನಿಕರು ಹೋಗೋರು ಬರೋರು ಪಾಪ ಅವ್ರಿಗೆ ಭಾರಿ ಬಿದ್ದು ಬಿದ್ದು ಎದ್ದೋಗಿದ್ದಾರೆ. ದನ ಕರುಗಳು ತಡೆಯೋದು ಕಷ್ಟ, ಭಾಳ ಹಿಂಸೆ ಆಗ್ಬಿಟ್ಟೈತಿ ಇಲ್ಲಿ. ಒಂದು ಏನಾರ ಮಾಡಿ ನಿಮ್ಮ ಟಿ ವಿ ಮುಖಾಂತರಿಂದ, ಧ್ರುವ ಟಿ ವಿಯಿಂದ ಇದಕ್ಕೊಂದು ಪರಿಹಾರ ಕೊಡಿಸ್ಕೊಡ್ಬೇಕಂತ ನಾವು ಕೇಳ್ಕೊಳ್ತದೇವೆ.
ನನ್ನ ಹೆಸರು ಗೌರಮ್ಮ, ಮಾಸಡಿ ಗ್ರಾಮ. ಇಲ್ಲಿ ರೋಡ್ನರ್ ಪಂಚಾಯತ್ಗೆರ್ ಅಂತ ಶಪ್ಪಕಲ್ಲ ಓಟ್ ಹಾಕಕ್ಕಾರ ಕೈ ಮುಗಿತಾರೆ. ಎಲೆಕ್ಷನಿಗೆ ಓಟ್ ಕೊಡ್ರಿ ಓಟ್ ಕೊಡ್ರಿ, ಪ ಯಾರ ಡಬಲ್ ಎಮ್ ಎಲ್ ಆರ್ ಯಾರೋ ಬರೋಲ್ಲ ಇಲ್ಲಿ. ಅವತ್ತು ಮೊನ್ನೆ ದಿವಸ ನಾನೇ ನೀರು ಕೊಟ್ಟು ಮೂರು ಜನಕ್ಕೆ ಆಸ್ಪತ್ರೆಗೆ ಕಳ್ಸಿದ್ದೇವೆ. ದುಪ್ ದುಪ್ ಅನ್ನಂಗೆ ಬಿದ್ದೋಕಾರೆ. ಈ ಕಡೆ ಬಸ್ಸಿಗೆ ಆ ಕಡೆ ಹೋಗೋದು ಕಷ್ಟ ಐತೆ, ಈ ಕಡೆಗೆ ಹೋಗೋದು ಕಷ್ಟ ಐತಿ. ಯಾರು ಇದನ್ನ ಮಾಡಲ್ಲ. ಇಪ್ಪತ್ನಾಲ್ಕು ಗಂಟೆ ಬೈಕ್ ಕೊಡ್ಸ್ಕೊಂಡು ಹೋಗಾರ, ಅಲ್ಲಿ ಬಿದ್ದಾರ ನೆಪ್ಸಲ್ಲ ಅಷ್ಟೇ. ನಾನು ಎಬ್ಸ್ಕೊಂಡು ಹೋಗಿ ನಮ್ಮ ಮನೆ ತಗ ಕುಂದ್ರಿಸ್ಕೊಂಡು ನೀರು ಕೊಡ್ತಾನೆ. ಇದನ್ನ ಸೌಲಭ್ಯ ಕರೆಕ್ಟಾಗಿ ರೋಡ ಅಗಲ ಮಾಡಿರಿ, ಚೆನ್ನಾಗಿ ಜನಗಳು ಓಡಾಡಂಗೆ ಸೌಲಭ್ಯ ಮಾಡಿಕೊಡ್ರಿ, ಆಯಿತಾ?
ಏನು ಹೇಳಕ್ಕೆ
ನಮ್ಮ ಹೆಸರು ರಾಜಪ್ಪ ಅಂತೇಳಿ, ಮಾಸ್ತಿ ಗ್ರಾಮ. ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರಾಗಿದ್ದೀವಿ. ನಮ್ಗೆ ಇದು ಏನು ಪಿ ಡಬ್ಲ್ಯೂ ಡಿದು ದೊಡ್ಡ ಸಮಸ್ಯೆ ಐತೆ. ಮೊನ್ನೆ ಒಂದು ಆಕ್ಸಿಡೆಂಟ್ ಆಯ್ತು ಬಸ್ ಸ್ಟ್ಯಾಂಡ್ ನಮ್ಮೂರ ಹತ್ರ, ಲಾರಿ ಒಂದು ಇದಾಗಿ ಹಂಸಿಂದ ಲೆಫ್ಟಾಗಿ ಆಕ್ಸಿಡೆಂಟ್ ಆಗಿತ್ತು. ಆವಾಗ ಪಿ ಡಬ್ಲ್ಯೂ ಡಿ ಸರ್ ಬಂದರು ಇಲ್ಲಿಗೆ. ಬಂದಾಗ ಅವಾಗ ಕೂಡ ಹೇಳಿದ್ವಿ ಅವರಿಗೆ, ಈ ರೋಡು ಇದು ಒಂದು ಸುಮಾರು ಈಗ ಈಗೆಲ್ಲ ಸಣ್ಣದಿತ್ತಿದು, ಒಂದೂವರೆ ವರ್ಷ ಆಗ್ತಿದ್ದು ಇರೋಕಚ್ಚಿ. ಆಮೇಲೆ ನಮ್ಮದು ಊರು ಡ್ರೈನೇಜಿಂದು ಪಿ ಪಿ ಡಬ್ಲ್ಯೂ ಡಿ ನಾವು ಹಿಂದೆ ಅಧ್ಯಕ್ಷ, ನಮ್ಮ ಅಮ್ಮರ ಅಧ್ಯಕ್ಷ ಇದ್ದರು, ಕೆಲಸ ಮಾಡೋಕೆ ನಾವು ಕೇಳಿದಾಗ ಶಶಿಧರ್ ಅಂತ ಇದ್ದರು. ಅವರ ಪಿ ಡಬ್ಲ್ಯೂ ಡಿ ಸಂಬಂಧಪಟ್ಟದಪ್ಪ, ನೀವು ಮಾಡೋಕ್ಕೆ ಬರಲ್ಲ ಅಂತ ಸಿ ಸಿ ಚರಂಡಿ ಹೇಳಿದ್ರು, ನಾವು ಮಾಡೋಕ್ಕಾಗಲಿಲ್ಲ. ಅದರಿಂದ ಸ್ವಲ್ಪ ಸ್ವಲ್ಪ ನೀರು ಬರೋದು. ಅವಾಗ ಈಗ ನೀರು ಸ್ಟಾಪ್ ಮಾಡಿದ್ದೇವೆ. ಆದರೆ ಈಗ ನೀರು ಇಲ್ಲೇ ತೆಗ್ಗಿರೋದ್ರಿಂದ ಜಾಸ್ತಿ ನೀರು ಇಲ್ಲೇ ಇದಾಗ್ತೈತಿ. ಹಂಗಾಗಿ ಗುಂಡಿ ಪದೇ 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 ಗುಂಡಿ ಬೀಳ್ತೈತಿ ಇದು. ಅದಕ್ಕೆ ನಾವು ಒಂದು ಎರಡು ಮೂರು ಸಾರಿ ಪಿ ಡಬ್ಲ್ಯೂ ಡಿ ಗಮನ ಕೊಟ್ಟು ಹೇಳಿದ್ವಿ, ಪಂಚ ಪಂಚ ಪಂಚಾಯತಿ ವತಿಯಿಂದ ಹೇಳಿದ್ದೇವೆ.
ನೀವು ಪಂಚಾಯತಿ ವತಿಯಿಂದ ಹೇಳಿದ್ದೀರಾ?
ಆಮೇಲೆ ಗ್ರಾಮಸ್ಥರು ನಾವು ಹೇಳಿದ್ದೀವಿ, ಆಮೇಲೆ ನಮ್ಮ ರೈತ ಸಂಘದಿಂದ ಒಂದು ಎರಡು ಪಟ್ಟು ಹೇಳಿದ್ದೀವಿ. ಆದರೂ ಅವ್ರು ಏನು ತಲೆ ಕೆಡಿಸಿಲ್ಲ ಇದ್ರ ಬಗ್ಗೆ ಸ್ವಲ್ಪ.
ಏನಂತ ಹೇಳಿದ್ರ P W D office engineer?
ಆವಾಗ ಅವ್ರು ಅದೇ ನೋಡೋಣ್ರಿ, ಅದನ್ನು ಸಣ್ಣ ಪ್ಯಾಚಿಗೆಲ್ಲ ಏನು ಮಾಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ ಹೇಳಿದ್ರು ಅವರು. ಅದನ್ನು ತಿರುಗ ಮತ್ತೇನು ಮಾಡಿಲ್ಲ. ಮತ್ತು ಸಣ್ಣದೊಂದು ಮಾಡ್ಕೊತ ಬಂದರು ಒಂದು ಸರಿ ಮಾಡಿದ ತಿರುಗಿ ಮತ್ತೇನು ಮಾಡಿಲ್ಲ ಅವರು. ಅದಕ್ಕೆ ದಯಮಾಡಿ ಇದನ್ನು ಪಿ ಡಬ್ಲ್ಯೂ ಡಿ ಸ್ವಲ್ಪ ಗಮನ ಹರಿಸಿ, M L A taluk M L A ಇದ್ದಾರೆ, ಅವರ ಮುಖಾಂತರ ಅದೇನು ಯಾವ ಅಂದರಲ್ಲಿ ಇದು ಮಾಡ್ಕೊಂತಾರೆ ಮಾಡ್ಕೊಂಡು ಇದೊಂದು ರೋಡ್ ಮಾತ್ರ. ಯಾಕಂದ್ರೆ ದಿನನಿತ್ಯ ಹೆಣ್ಮಕ್ಳು ಈಗ ಒಂದು ಸೈಡು ಒಂದು ಗಾಡಿ ಬರ್ತಾಯಿದ್ರೆ ಇನ್ನೊಂದು ಸೈಡ್ ಪಾಸಕ್ಕೆ ಹಾಕೋದು. ಆಮೇಲೆ ಗುಂಡೆ ನೀರಿತ್ತರೆ ಗುಂಡೆ ನೀರು ನಿಂತರೂ ಕಾಣ್ತಾ ಇಲ್ಲ ಗುಂಡಿ, ಆ ಥರ ಆಗಿ ಜನ ಬೀಳ್ತಾ ಇದ್ದಾರೆ. ಯಾಕಂದ್ರೆ ಯಾರು ಸತ್ರು ಯಾರಿಗೇನು ಲಾಭ ಇಲ್ಲ. ದಯಮಾಡಿ ಪಿ ಡಬ್ಲ್ಯೂ ಇದು ಎಚ್ಚೆತ್ಕೊಂಡು ಇದೊಂದು ರೋಗ ಬೇಗ ಇದೊಂದು ಮಾಡಿಕೊಳ್ಳಿ ಅಂತೇಳಿ ನಾವು ಮನವಿ ಮಾಡ್ಕೊಂತೀವಿ. ಧನ್ಯವಾದಗಳು.
ಇನ್ನಾದರೂ ಕೂಡಲೇ ರಸ್ತೆಯನ್ನು ಡಾಂಬರೀಕರಣ ಮಾಡಲೇಬೇಕು. ಇಲ್ಲದಿದ್ದರೆ ಗುಂಡಿಯನ್ನಾದರೂ ಮುಚ್ಚುವ ಕೆಲಸವನ್ನು ಜಿಲ್ಲಾಡಳಿತ, ತಾಲೂಕಾಡಳಿತ, ಸಂಬಂಧಪಟ್ಟ ಇಲಾಖೆ, ಕ್ಷೇತ್ರದ ಶಾಸಕರು ಇತ್ತ ಗಮನ ಹರಿಸಿ ಈ ಸಮಸ್ಯೆಯನ್ನು ಬಗೆಹರಿಸಬೇಕೆಂದು ನಮ್ಮ ಆಶಯ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಇತ್ತ ಗಮನ ಹರಿಸುತ್ತಾರೋ ಇಲ್ಲವೋ ಕಾದು ನೋಡಬೇಕಿದೆ.
ವೀಕ್ಷಕರೇ, ನೋಡಿದ್ರಲ್ಲ ಮಾಸ್ಟಿ ಗ್ರಾಮಸ್ಥರು ತಮ್ಮ ಅಳಲನ್ನು ಯಾವ ರೀತಿ ತೋಡ್ಕೊಂಡಿರಂತೆ. ಸುಮಾರು ಆರು ತಿಂಗಳಿಂದ ರೀತಿ ಇದೇ ಥರ ಗುಂಡಿಗಳು ಬಿದ್ದಿದ್ದಾವೆ, ಎಷ್ಟೋ ಜನ ಬಿದ್ದಿದ್ದಾರೆ, ಅವರಿಗೆಲ್ಲ ನಾವು ನೀರು ಕುಡಿಸಿ ಕಳಿಸಿದ್ದೀವಿ ಅಂತ ಹೇಳಿದ್ದಾರೆ. ಆಮೇಲೆ ಆರು ತಿಂಗಳಿಂದನೂ ಸಹ ಗ್ರಾಮ ಪಂಚಾಯತಿಯಿಂದ ಇರ್ಬೋದು, ಊರಿನ ಗ್ರಾಮಸ್ಥರು ಇರ್ಬೋದು, ಪಿ ಡಬ್ಲ್ಯೂ ಡಿ ಇಲಾಖೆ ಇರ್ಬೋದು, ಆಮೇಲೆ ಸಂಬಂಧಪಟ್ಟ ರಾಜ್ಯ ಹೆದ್ದಾರಿ ನಿಗಮಕ್ಕಿರ್ಬೋದು ಹಾಗೂ ತಾಲೂಕಿನ ಶಾಸಕರು ಇರ್ಬೋದು, ಎಲ್ಲ ರೀತಿಯ ಮನವಿಗಳನ್ನು ಸಲ್ಲಿಸಿದ್ರು ಸಹ ಮಾಡೋಣಪ್ಪ, ಮುಂದಿನ ದಿನಗಳಲ್ಲಿ ಮಾಡೋಣ, ಚುನಾವಣೆ ಆಗಲಿ ಅಂತ ಇದೇ ರೀತಿ ತಳ್ಳಿ ಹಾಕಿದಾರಂತೆ. ಇನ್ನಾದರೂ ಸಂಬಂಧಪಟ್ಟ ಇಲಾಖೆ ಆಗಿರ್ಬೋದು, ತಾಲೂಕಿನ ಶಾಸಕರಿರ್ಬೋದು, ತಾಲೂಕು ಆಡಳಿತ ವರ್ಗದವ್ರು ಇರ್ಬೋದು, ಇದೇ ರೀತಿ ಸಮಸ್ಯೆನ ಬಗೆಹರಿಸ್ತಾರ ಇಲ್ಲ ಅಂದರೆ ಕಣ್ಮುಚ್ಚಿ ಕುಳಿತಾರೋ ಕಾದು ನೋಡಬೇಕಿದೆ. ಇನ್ನಾದರೂ ಈ ವಿಷಯಗಳನ್ನ ಎಲ್ಲ ರೀತಿಯ ತಾಲೂಕು ಅಧಿಕಾರಿಗಳ ಮುಂದಿಟ್ಟಿದ್ದೀವಿ. ಇನ್ನಾದರೂ ಇನ್ನು ಕೆಲವೇ ದಿನಗಳಲ್ಲಿ ಇದರ ಬಗ್ಗೆ ಕ್ರಮ ವಹಿಸಿ ಈ ಒಂದು ರಸ್ತೆಯ ಡಾಂಬರೀಕರಣ ಇರ್ಬೋದು, ಇಲ್ಲ ರಸ್ತೆ ಇರ್ಬೋದು ಮಾಡ್ತಾರ ಕಾದು ನೋಡಬೇಕಿದೆ. ಯಾಕೆಂದರೆ ಗೊಡ್ರಳ್ಳಿಯಿಂದ ಹಿಡಿದು ಅರ್ಕೆರೆ ತನಕ ಅಷ್ಟೇ ರೋಡ್ ಕೆಟ್ಟಿರೋದು. ಅರ್ಕೆರೆಯಿಂದ ಹಿಡಿದು ಮೆಲೆಬೆನ್ನೂರು ತನಕ ಡ ಫುಲ್ ಡಾಂಬರೀಕರಣ ಆಗಿದೆ. ಗೊಡ್ರಳ್ಳಿಯಿಂದ ಹಿಡಿದು ಈ ಮಾಸ್ಟಿ ತನಕ ಮಾತ್ರ ಈ ರೋಡ್ ಈ ಥರ ಹದಗೆಟ್ಟಿರೋದು. ಆಮೇಲೆ ಎಷ್ಟೋ ಜನ ಅಪಘಾತದ ಅಪಘಾತ ಆಗಿರ್ಬೋದು, ಆಮೇಲೆ ಸ್ಕಿಡ್ಡಾಗಿ ಬಿದ್ದಿರೋ ಉದಾಹರಣೆಗಳು ಇವೆ. ಇದೇ ರೀತಿ ಯಾರಿಗಾರ ಇಲ್ಲಿ ಸಾವು ನೋವು ಆದರೆ ಇದಕ್ಕೆಲ್ಲ ಯಾರು ಹೊಣೆ? ಇನ್ನಾದರೂ ಈ ಸಂಬಂಧಪಟ್ಟ ಇಲಾಖೆ ಇದರ ಬಗ್ಗೆ ವಿಶೇಷ ಕಾರ್ಯ ಕಾಳಜಿ ವಹಿಸಿ ಈ ರಸ್ತೆಯನ್ನು ಬಗೆಹರಿಸಿ ಕೊಡಬೇಕಂತ ಎಲ್ಲ ಸಾರ್ವಜನಿಕರ ಪರವಾಗಿ ಧ್ರುವ ಟಿವಿಯಿಂದ ಕೇಳ್ಕೊಳ್ತಿದ್ದೀವಿ. ಕ್ಯಾಮ್ರಾ ಪರ್ಸನ್ ಶ್ರೀಕಾಂತ್ ಜೊತೆ ಭರತ್ ಸತ್ಗಿ, Dhruva T V, Honnali.